ಗೊಂಡ ಸಮಾಜಕ್ಕೆ RD number ಹೊಂದಿರುವ ಪರಿಶಿಷ್ಟ ಪಂಗಡ ಜಾತಿ ಪ್ರಮಾಣ ಪತ್ರ ನೀಡಿದ್ದೆ. ಈ ನಿಟ್ಟಿನಲ್ಲಿ ತಾತ್ಕಾಲಿಕವಾಗಿ ಯೋಚಿಸದೆ ಸಮಸ್ಯೆಗೆ ಶಾಶ್ವತ ಪರಿಹಾರಕ್ಕಾಗಿ ಚಿಂತಿಸುತ್ತಿದ್ದೇನೆ. ಗೊಂಡ ಸಮಾಜಕ್ಕೆ ಪರಿಶಿಷ್ಟ ಪಂಗಡ ಜಾತಿ ಪ್ರಮಾಣ ಪತ್ರ ಸಿಕ್ಕೇ ಸಿಗುತ್ತದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ಎಸ್ ವೈದ್ಯ ಹೇಳಿದರು. ಭಟ್ಕಳ ತಾಲೂಕಿನ ಕೋಣಾರ್ ಗ್ರಾಮದಲ್ಲಿ ನಡೆದ ಜನಸ್ಪಂದನಾ ಸಭೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಈ ಹಿಂದೆ ಚುನಾವಣೆಯ ಸಂದರ್ಭದಲ್ಲಿ ಮಾತು ಕೊಟ್ಟಂತೆ ನಿಮ್ಮೆಲ್ಲರ ಸಮಸ್ಯೆಗಳನ್ನು ಆಲಿಸಲು ನಿಮ್ಮ ಬಳಿ ಬಂದಿದ್ದೇನೆ. ಈ ನಿಟ್ಟಿನಲ್ಲಿ ಎಲ್ಲಾ ಪಂಚಾಯತ್ಗಳಿಗೂ ಭೇಟಿ ನೀಡುತ್ತಿದ್ದೇನೆ. ಜನರ ಸಮಸ್ಯೆಗಳನ್ನು ಪರಿಹರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೇನೆ. ನಾವು ಕೊಟ್ಟ ಭರವಸೆಯಂತೆ 5 ಗ್ಯಾರಂಟಿಗಳನ್ನು ಈಡೇರಿಸಿದ್ದು, ಇದರಿಂದಾಗಿ ಬಡವರಿಗೆ ಅನುಕೂಲವಾಗಿದೆ. ಜತೆ ಜತೆಗೆ ನಾವು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕೂಡ ನೆರವೇರಿಸುತ್ತಿದ್ದೇವೆ. ವಿರೋಧಿಗಳು ಗ್ಯಾರಂಟಿ ಯೋಜನೆಗಳನ್ನು ಸಾಕಾರಗೊಳಿಸುವ ಸಾಧ್ಯವೇ ಇಲ್ಲವೆಂದು ಹೇಳಿದ್ದರು. ಇದೀಗ ಗ್ಯಾರಂಟಿ ಯೋಜನೆಗಳು ಎಲ್ಲರ ಮನೆಯನ್ನು ತಲುಪಿದೆ. ಕ್ಷೇತ್ರದಲ್ಲಿ ಮನೆ ಹಾಗೂ ಜಾಗ ಹೊಂದಿರದಿದ್ದವರಿಗೆ 317 ಮನೆಗಳು ಮಂಜೂರು ಮಾಡಿಸಿದ್ದು, ನಿರ್ಗತಿಕರಿಗೆ ನೇರವಾಗಿ ಮನೆ ಕೊಡುವ ಯೋಜನೆ ಇದಾಗಿದೆ ಎಂದರು.
ಆ ರೀತಿಯಲ್ಲಿ ಕೆಲಸ ಮಾಡುವ ನಾನು. ನನಗೆ ಇಷ್ಟು ಬೇಕು ಅಂತೇಳಿ ಹೋಗಿ ಕೇಳಿ ಮುಖ್ಯಮಂತ್ರಿಗಳ ಹತ್ರ, ಉಪಮುಖ್ಯಮಂತ್ರಿಗಳ ಹತ್ರ, ಎಲ್ಲ ಮಂತ್ರಿಗಳ ಹತ್ರ ವಿನಂತಿ ಮಾಡಿಕೊಂಡು ತರುವ ಹಾಗೆ ನೀವು ನನಗೆ ಆಶೀರ್ವಾದ ಮಾಡಿದ್ರಿ. ಹಾಗಾಗಿ ನಾನು ಕೂತ್ಕೊಂಡಿರುವವನಲ್ಲ. ಅಲ್ಲಿ ಯಾರು ಈ 450 ಬ್ರಿಡ್ಜ್ ಯಾರಿದ್ದಾರೆ, ಇಲ್ಲಿ ಯಾವ ಪಕ್ಷದವ್ರು ಇದ್ದಾರೆ, ಯಾರು ವಿರೋಧ ಮಾಡಿದವರು ಇದ್ದಾರೆ ಅಥವಾ ಯಾರು ಪರವಾಗಿ ಮಾಡಿದವರು ಇದ್ದಾರೆ ಅಂತೇಳಿ ನೋಡ್ಲಿಲ್ಲ. ಅಲ್ಲಿ ಮನುಷ್ಯರಿದ್ದಾರೆ, ಮನುಷ್ಯತ್ವ ಬೇಕಲ್ಲ, ಅವ್ರಿಗೆ ತೊಂದರೆ ಆಗ್ತದೆ, ಆ ಮಗುಗೆ ತೊಂದರೆ ಆಗ್ತದೆ ಅಂದೇಳಿ ಆ ರೀತಿಯಲ್ಲಿ ಕೆಲಸ ಮಾಡ್ತಿದ್ದೇನೆ. ಹಾಗಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಎಲ್ಲರೂ ಸೇರ್ಕೊಂಡು ಅಭಿವೃದ್ಧಿ ಮಾಡುವ, ನಾಲ್ಕು ಜನಕ್ಕೆ ಸಹಾಯ ಸಹಕಾರ ಮಾಡುವ, ನಾಲ್ಕು ಜನರ ಜೊತೆ ಇರುವ. ನಾವು ರಾಜಕಾರಣಕ್ಕೆ ಬಂದಿದ್ದು ಅಥವಾ ಭೂಮಿಗೆ ಬಂದಿದ್ದು ಅಥವಾ ಹುಟ್ಟಿದ್ದಕ್ಕೆ ನಾವು ಏನಾದರೂ ಒಂದು ಇಲ್ಲಿ ಬಿಟ್ಟು ಹೋಗುವ ನೆನಪಿಗೆ ಬಿಡಬೇಕಲ್ಲ. ನನಗೆ ಯಾವಾಗ ಸುಮ್ಮನೆ ತುಂಬ ಬೇಜಾರಾದವಾಗ ಯೋಚನೆ ಮಾಡೋದು, ಏ ಬೇಡಾಗಿತ್ತಿದ್ದು ರಾಜಕಾರಣ. ಅವಾಗ ಯೋಚನೆ ಮಾಡೋದು, ಏ ಮಿನಿ ವಿಧಾನಸೌಧ ಕಟ್ಟದೆ ನಾನು ಬರೋಕ್ಕಾಗಿ, KSRTC bus stand ಕಟ್ಟಿದೆ, KSRTC depot ಮಾಡಿದೆ, ಅಲ್ಲಿ ಅಡವಿ ಕೊಡಿ ತಿಂಗಳು 100 ಕೋಟಿ ರೂಪಾಯಿ ಏನು ಬಂದರು ಮಾಡಿದೆ. ಆಗ ಸ್ವಲ್ಪ ಖುಷಿ ಆಗೋದು, ಏ ನಾಲ್ಕು ಜನಕ್ಕೆ ಹೆಲ್ಪ್ ಆಯ್ತಲ್ಲ, ನಾ ಇಲ್ಲದೆ ಇದ್ದಾಗೂ ನಾನು ನೆನಪು ಮಾಡ್ಲಿಕ್ಕೆ ಇದೆಯಲ್ಲ ಒಂದು ನಾಲ್ಕು ಅಂಥದ್ದೇನಾದರೂ ಮಾಡಿದ್ದಿದ್ರೆ ಹೇಳಿ. ಬಾಯಿಗೆ ಬಂದಂಗೆ ಮಾತಾಡೋದು ಬಂದ್ ಮಾಡ್ಬೇಕು. ಮೊದಲು ನೀವು ಮಾಡಿದ್ದೇನಾದ್ರೂ ಇದ್ರೆ ಹೇಳಿ. ಅದು ಮಾಡಿದ್ದೇನೆ ನಾನು. 7,000 ಮನೆ ತಂದಿದ್ದೇನೆ. ಈ ಕ್ಷೇತ್ರದಲ್ಲಿ ಕರೆಂಟ್ ಇಲ್ಲ ಅನ್ನೋರು ಇರಬಾರ್ದು ಅಂತ ಹೇಳಿ 10,000 ಮನೆ ಇತ್ತು ಕರೆಂಟ್ ಇಲ್ಲದೆ ಇರೋದು ಭಟ್ಕಳ ಹೊನ್ನಾವರದಲ್ಲಿ. 7,600 ಮನೆ ಕರೆಂಟ್ ಕೊಟ್ಟಿದ್ದೇನೆ. ಪರ್ಮಿಷನ್ ಇಲ್ಲದೆ ಕೊಟ್ಟಿದ್ದೇನೆ, ಪಂಚಾಯತ್ ಪರ್ಮಿಷನ್ ಇಲ್ಲದೆ ಕೊಟ್ಟಿದ್ದೇನೆ. ಪರ್ಮಿಷನ್ ಬೇಕು ಅಂದ್ರೆ ಅಲ್ಲಿ ಇರುವ ಮನುಷ್ಯರು ಅವ್ರಿಗೆ ಮೂಲಭೂತ ಸೌಕರ್ಯ ಕೊಡೋದೇ ಪರ್ಮಿಷನ್, ನಮ್ಮ ಆದೇಶನೇ ಪರ್ಮಿಷನ್. ಸರ್ಕಾರ ಆದೇಶ ಮಾಡಲಿಲ್ವಾ?
ಸರ್ಕಾರ ಏನ್ ಹೇಳಿದೆ? ಸಾಮಾನ್ಯ ಜನಕ್ಕೆ, ಬಡವರಿಗೆ ಮೂಲಭೂತ ಸೌಕರ್ಯ ಕೊಡಬೇಕು. ಮೂಲಭೂತ ಸೌಕರ್ಯ ಕೊಡಬೇಕು ಅಂದ್ರೆ ಆಯ್ತು ಅಂದ್ರೆ ಆದ್ರೆ ಆ ಕರೆಂಟು ಅದರಲ್ಲಿ ಮೂಲಭೂತ ಸೌಕರ್ಯ ಬರೋದಿಲ್ವ ಅಂತ ಕೇಳಿದವ ನಾನು. ಮಿನಿಸ್ಟರ್ ಹತ್ರ ಕೇಳಿದವ ನಾನು, ಟೀಚರ್ ಹತ್ರನೇ ಕೇಳಿದವ ನಾನು. ಆ ರೀತಿಯಲ್ಲಿ ಕೆಲಸ ಮಾಡುವ ನಾನು. ಮನುಷ್ಯರಲ್ಲಿ ಇರುವವರು ಅದು ಯಾವ ಪಕ್ಷ ಇರಲಿ, ಯಾವ ಧರ್ಮ ಇರಲಿ, ಯಾವ ಜಾತಿ ಇರಲಿ, ಅವ್ರ ಮನುಷ್ಯರಿದ್ದಾರೆ. ಮನುಷ್ಯರಿಗೆ ಏನ್ ಬೇಕು ಅದು ಕೊಡಬೇಕು. ಅಲ್ಲೂ ಮಕ್ಕಳು ಇರ್ತಾರೆ, ಶಾಲೆಗೆ ಹೋಗೋ ಮಕ್ಕಳು ಇರ್ತಾರೆ, ಓದ್ಲಿಕ್ಕೆ ಕಷ್ಟ, ಯಾವ ಪರ್ಮಿಷನ್ ಇದೆ, ಎಲ್ಲರಿಗೂ ಮನೆ ಕೊಡಲೇಬೇಕು. ಈ ರೀತಿ ಈಗ ಹೊಸ ಯೋಜನೆ ತಂದಿದೆ. ಜಾಗ ಇರುವುದಿಲ್ಲ ಪಾಪ, ಜಾಗ ಇಲ್ಲದವ್ರಿಗೆ ಏನ್ ಮಾಡೋದು? ಜಾಗನೇ ಇರೋದಿಲ್ಲ. ಯಾವುದೋ ಒಂದು ಯಾರೋ ಒಂದು ಸೌಕಾರ ಮನೆ ಹತ್ರನೋ ಅಥವಾ ಯಾರೋ ಕಟ್ಕೊಡ್ಲಿಕ್ಕೆ ಒಂದು ಗುಂಟೆ ಕೊಡ್ತಾರೆ. ಈಗ ಅವ್ರು ಹೋಗ್ಬಿಟ್ಟಿದ್ದಾರೆ. ಮಕ್ಕಳು ಬಂದವರು, ಏ ನೀವು ಹೋಗು, ನಿಂದಲ್ಲ ನಮ್ಮ ಅಪ್ಪನ ಆಸ್ತಿ ಅಂತ. ಅಂಥವ್ರಿಗೆ ಏನಾದ್ರು ಮಾಡಬೇಕು ಅಂತೇಳಿ 313 ಮನೆ ಭಟ್ಕಳ ತಗೊಂಡ್ಬಂದಿದ್ದಾರೆ. ಯಾರಿಗೆ ಜಾಗ ಇಲ್ಲ ಅವ್ರಿಗೆ ಮನೆ ಕಟ್ಟಿ ಅವ್ರಿಗೆ ಕೊಡೋದು, ಹೋಗಿ ಉಳ್ಕೊಳ್ಳಿ, ಇದು ನಿಮ್ದು ಆಸ್ತಿ ಅನ್ನೋದು. ಏನ್ ಮಾಡ್ಬೇಕು ಮಾಡ್ತಾ ಇದ್ದೀನಿ ನಾನು. ಇವ್ರು ಏನ್ ಮಾಡ್ತಾರೆ, ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ. ಏನ್ ಮಾಡಿದ್ದಾರೆ ತೋರಿಸ್ಲಿ, ಒಂದೇನಾದ್ರು ತೋರಿಸ್ಲಿ. ಇವರು 5 ವರ್ಷಕ್ಕೆ ಇವ್ರ ಸರ್ಕಾರ ಇತ್ತು, ಇವ್ರು ಶಾಸಕರಿದ್ರು, ಇವರೆಲ್ಲ ಮುಖಂಡರಾಗಿದ್ರಲ್ಲ, ಹೊಟ್ಟೆ ಹೊರ್ಕೊಳ್ಳೋ ಮುಖಂಡರು. ನಮ್ಮ ಮುಖಂಡರು ಹಂಗಲ್ಲ, ನಮ್ಮ ಮುಖಂಡರು ಸಾಮಾನ್ಯ ಜನಕ್ಕೆ, ಬಡವರಿಗೆ ಕೆಲಸ ಮಾಡಿ ಕೊಡ್ತಾರೆ. ಅವ್ರು ಹಂಗಲ್ಲ, ಹೊಟ್ಟೆ ಹೊರ್ಕೊಳ್ಳೋದು. ಈಗ ಅವ್ರಿಗೆ ಹೊಟ್ಟೆ ಹೊರ್ಕೊಂಡಾಗಿದೆಲ್ಲ, ಆಗ ಈಗ ಬಾಯಿಗೆ ಬಂದಂಗೆ ಮಾತಾಡೋದು. ಯಾರು ನೀವು ಯೋಚನೆ ಮಾಡಬೇಡಿ, ನಿಮ್ಮ ಕೆಲಸ ನಾನು ಮಾಡ್ಲಿಕ್ಕಿದ್ದೀನಿ. ನಿಮ್ಮ ಸಮಸ್ಯೆ, ನಿಮ್ಮ ಕಮ್ಯುನಿಟಿ ಸಮಸ್ಯೆ, ಈ ಊರಿನ ಸಮಸ್ಯೆ ಕ್ಲಿಯರ್ ಮಾಡ್ಲಿಕ್ಕೆ ನಾನು ರೆಡಿ ಇದ್ದೀನಿ. ಈ ಹೊಟ್ಟೆ ಹೊರ್ಕೊಳ್ಳೋ ರಾಜಕಾರಣಿಗಳು ಬಾಯಿಗೆ ಬಂದಂಗೆ ಮಾತಾಡೋರು ಇದಾರಲ್ಲ, ಅದು ನಿಲ್ಲಿಸ್ಬೇಕು. ಇಲ್ಲಾಂದ್ರೆ ನೀವು ನಿಲ್ಲಿಸ್ತೀರಿ, ನನ್ಗೆ ಗೊತ್ತಿದೆ. ನನ್ನ ಕ್ಷೇತ್ರದ ಮತದಾರರು ನಿಲ್ಲಿಸ್ತಾರೆ, ನಿಲ್ಲಿಸಿದ್ದಾರೆ ಹಿಂದೂ, ಮುಂದೆ ನಿಲ್ಲಿಸ್ತಾರೆ. ಅಂಥದ್ದಾಗ್ಲಿಕ್ಕೆ ಬಿಡಬೇಡ, ಮಾಡಬಾರ್ದು. ಏನ್ ಸಮಸ್ಯೆ ಇದೆ ಹೇಳಿ, ಇಂಥದ್ದು ಆಗ್ಬೇಕಂದ್ರೆ ಹೇಳಿ, ಅದು ಮಾಡದಿದ್ರೆ ಅವಾಗ ಹೇಳಿ. ಇವ್ರು ಪೂರ ಬೇಡದ್ದು ಮಾಡೋದು, ಮೇಲಿಂದ ಕೆಳಗವರೆಗೂ ಬರೀ ಸುಳ್ಳು ಹೇಳೋದು ಬಿಟ್ಟು. ಬಿಜೆಪಿಯವರು ಸುಳ್ಳು ಹೇಳೋದು ಬಿಟ್ಟರೆ ಮತ್ತೆ ಏನು ಮಾಡೋದು ಜೀವಮಾನದಲ್ಲಿ? ಅವರೇ ನಿಲ್ಸಿದವರು, ಮತ್ತೆ ಇಲ್ಲಾಂದ್ರೆ ಕೊಡ್ತಾ ಇದ್ದದ್ದು ಯಾಕೆ ನಿಂತು? ನಾನು 24 ಗಂಟೆ ಒಳಗೆ ಅರ್ಧ ಗಂಟೆ ಒಳಗೆ ಕೊಡ್ತಿದ್ದೆ ನಾನು, ಅರ್ಧ ಗಂಟೆ ಒಳಗೆ. ಹಾಗಂದಾಗ ನಿಮ್ಮ ಮುಖಂಡರು ಬಂದು ಹೇಳಿದ ತಕ್ಷಣ
ಸಭೆಯಲ್ಲಿ ಕೋಣಾರ್ ಸರ್ಕಾರಿ ಶಾಲೆಯ ವಿದ್ಯಾರ್ಥಿನಿ ಕುಮಾರಿ ಕೌಶಿಕ ಶಿಥಿಲಗೊಂಡ ಶಾಲೆಯ ಕೊಠಡಿಗಳ ಕುರಿತು ಸಚಿವರ ಗಮನ ಸೆಳೆದಿದ್ದು, ಸಚಿವರು ಶೀಘ್ರದಲ್ಲಿ ಕೊಠಡಿ ನಿರ್ಮಾಣ ಕಾಮಗಾರಿ ಪ್ರಾರಂಭಿಸುವ ಭರವಸೆ ನೀಡಿದರು.
ನನ್ನ ಪ್ರಥಮ ಆದ್ಯತೆ ಶಿಕ್ಷಣ ಕೊಡ್ತಾ ಇದ್ದೇನೆ, ಹಿಂದೂ ಕೊಡ್ತೇನೆ, ಈಗೂ ಕೊಡ್ತೇನೆ, ಮುಂದೂ ಕೊಡ್ತೇನೆ. ನಮ್ಮ ಉದ್ದೇಶ ಶಿಕ್ಷಣವಂತರಾಗಬೇಕು, ಒಳ್ಳೆ ಶಿಕ್ಷಣವನ್ನು ಕೊಡಬೇಕು.
ಶಿಕ್ಷಣ ಪಡೆದು ಅವರ ಕೆಲಸ, ಅವ್ರ ಊರಿನ ಕೆಲಸ ಮಾಡಿಕೊಳ್ಳುವ ಸಾಮರ್ಥ್ಯವನ್ನು ಬೆಳೆಸಬೇಕು ಅನ್ನುವಂಥ ಉದ್ದೇಶದಿಂದ ಶಿಕ್ಷಣವನ್ನು ಕೊಡ್ತಾ ಇದ್ದೇನೆ. ಯಾವ ಶಿಕ್ಷಣ? ಎಣಿಸಿದ ಶಿಕ್ಷಣವನ್ನು ಕೊಡ್ತೇನೆ. ಮೊದಲೇ ಹಾಗಲ್ಲಾಗಿತ್ತು, ದೊಡ್ಡವರು ಮಾತ್ರ ಡಾಕ್ಟ್ರು, ಇಂಜಿನಿಯರು, IAS, IPS ಆಗ್ಬೋದಿತ್ತು. ಈಗ ಆಗಲ್ಲ. ಈಗ ಬುದ್ಧಿವಂತರು ಇರಬೇಕು ಅಷ್ಟೇ. ಅರ್ಹತೆ ಇತ್ತು ಅಂದರೆ ಅವರಿಗೆ ಹಣದ ಯಾವುದೇ ರೀತಿ ಕೊರತೆ ಆಗೋದಿಲ್ಲ. ಕೊರತೆ ಆದರೂ ನಾನು ನಿಂತು ಅವ್ರ ಶಿಕ್ಷಣವನ್ನು ಮುಗಿಸಲಿಕ್ಕೆ ನಾನು ಬದ್ಧನಾಗಿದ್ದೇನೆ. ನನ್ನ ಆಸೆ ಅದು. ಹಾಗಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಎಲ್ಲ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡಿ. ಆ ಮಗು ಬಂದು ಇಲ್ಲಿ ಹೇಳುವಾಗ ಬಹಳ ಸಂತೋಷ ಆಯಿತು, ಬೇಜಾರನೂ ಆಯಿತು. ಅವ್ರು ಬಂದು ಕೇಳಿ ನಾವು ಕೊಡುವಂಗಿರಬಾರ್ದು, ಅವ್ರು ಕೇಳೋಕ್ಕಿಂತ ಮೊದಲೇ ನಾವು ಕೊಡಬೇಕು. ಅದಕ್ಕೆ ಜನಪ್ರತಿನಿಧಿಗಳು ಅಂತಾರೆ, ರಾಜಕಾರಣಿಗಳು ಅಂತಾರೆ. ಕೇಳಿದರೂ ಕೊಡದೆ ಇಲ್ಲ ಅಂತ ಹೇಳಿದ್ರೆ ಅವರು ಯೋಗ್ಯರೇ ಅಲ್ಲ ಅಂತೇಳಿ ಅರ್ಥ. ಶಿಕ್ಷಣಕ್ಕೆ ಮಾತ್ರ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಏನು ನಾವು ಫ್ರೀ ಕೊಡ್ತಾರೆ ಅಂದ ತಕ್ಷಣ ಬಸ್ ಬಿಡೋದಿಲ್ಲ ಅಂತೇಳಿ ತಿಳ್ಕೊಳ್ಬೇಡಿ. ಬಸ್ ಬಂದಾಗಿದ್ದು, ಯಾವುದೇ ಬಸ್ ಇಲ್ಲಾಗಿತ್ತು, ಡ್ರೈವರ್ ಇಲ್ಲಾಗಿದ್ರು, ಪರಿಸ್ಥಿತಿ ಅಲ್ಲೋಲ ಕಲ್ಲೋಲ ಆಗಿತ್ತು. ಈಗ 10 ಬಸ್ಸನ್ನು ಕೊಟ್ಟಿದ್ದೇನೆ, ಹೊಸ ಬಸ್, ಮತ್ತೆ ಬಸ್ ಬರ್ತದೆ. ಡ್ರೈವರ್ 24 ಜನ ಬೇಕಿತ್ತು, 24 ಜನರು ಕೊಟ್ಟಿದ್ದೇನೆ. ಬಸ್ ಸ್ಟ್ಯಾಂಡ್ ಪರಿಸ್ಥಿತಿ ಹೇಗಿತ್ತು ಅನ್ನೋದು ಗೊತ್ತಿದೆ ನಿಮಗೆ, ಹೇಗೆ ಮಾಡಿದ್ದೆ. ಡಿಪೋ ತಂದು ಇಲ್ಲಿ ಸಾಗರ್ ರೋಡಲ್ಲಿ ಹಾಕಿದ್ದೇನೆ. ಯಾವುದೇ ರೀತಿಯಲ್ಲಿ ಯಾವ ಕೊರತೆನೂ ಇಲ್ಲ. ಇದೆಲ್ಲ ನಾನು ಶಾಸಕನಿರುವಾಗಲೇ ಸರಿ ಮಾಡಿ ಹೋಗಿದೆ. ಈಗ ಮತ್ತೆ 5 ವರ್ಷ ಏನಾಗಿದೆ ಅನ್ನೋದು ನಾನು ಹೇಳೋದಿಲ್ಲ, ನಿಮಗೆ ಗೊತ್ತಿದೆ. ಅದಕ್ಕೆ ಪೂರಕವಾಗಿ ಏನು ಬೇಕು ಎಲ್ಲ ವ್ಯವಸ್ಥೆ ಮಾಡಿ ಸರಿ ಮಾಡುವಂಥ ಕೆಲಸವನ್ನು ಮಾಡ್ತೇನೆ. ಯುವ ನಿಧಿ ಏನು ಓದಿರ್ತಾರೆ ಡಿಗ್ರಿ ಆಗಿ ಡಿಪ್ಲೊಮಾ,
ಕಾರ್ಯಕ್ರಮದಲ್ಲಿ ಭಟ್ಕಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್ ಮಾತನಾಡಿ, ಸಾರ್ವಜನಿಕ ಸಮಸ್ಯೆಗಳಾದ ರಸ್ತೆ, ಚರಂಡಿ, ಬಸ್ ಸಂಚಾರ, ಶಾಲಾ ಕಟ್ಟಡ, ರಂಗಮಂದಿರ ನಿರ್ಮಾಣ, ಸೇತುವೆ ನಿರ್ಮಾಣ, ದೇವಾಲಯಗಳ ಜೀರ್ಣೋದ್ಧಾರ ಮುಂತಾದ ಅಭಿವೃದ್ಧಿ ಕಾಮಗಾರಿಯ ಕುರಿತು ಜನರು ಸಚಿವರ ಗಮನಕ್ಕೆ ತಂದಿದ್ದು, ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವ ಭರವಸೆ ನೀಡಿದರು. ಕಾರ್ಯಕ್ರಮದಲ್ಲಿ ಕೋಣಾರ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನೂರಾರು ಜನರು ಪಾಲ್ಗೊಂಡು ಆರೋಗ್ಯ, ಶಿಕ್ಷಣ, ಮನೆ ನಿರ್ಮಾಣ, ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟ ತಮ್ಮ ಸಮಸ್ಯೆಗಳನ್ನು ಉಲ್ಲೇಖಿಸಿ ಸಚಿವರಿಗೆ ಅರ್ಜಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯತ್ ಮಾಜಿ ಸದಸ್ಯೆ ಜಯಲಕ್ಷ್ಮೀ ಗೊಂಡ, ಸಂಕಯ್ಯಗೊಂಡ, ಕೋಣಾರ್ ಪಂಚಾಯತ್ ಅಧ್ಯಕ್ಷ ನಾಗಪ್ಪಗೊಂಡ, ರಾಮಕೃಷ್ಣ ಶೆಟ್ಟಿ, ಗ್ಯಾರಂಟಿ ಸಮಿತಿಯ ಜಿಲ್ಲಾ ಉಪಾಧ್ಯಕ್ಷ ಜನ್ನಾ ದೇವಾಡಿಗ, ಗ್ಯಾರಂಟಿ ಸಮಿತಿ ತಾಲೂಕಾ ಅಧ್ಯಕ್ಷ ರಾಜು ನಾಯ್ಕ್ ಮತ್ತಿತರರು ಇದ್ದರು.
ಬಂಗಾರ ಇರ್ಬೋದು ಅಥವಾ ಏನು ಡೀಸೆಲ್ ಇರ್ಬೋದು, ಪೆಟ್ರೋಲ್ ಇರ್ಬೋದು, ಕಮ್ಮಿ ಮಾಡಿ ಕೊಡ್ಲಿಕ್ಕೆ ಸಾಧ್ಯ ಆದರೂ ಕೊಡ್ತಾ ಇಲ್ಲ. ಹಾಗಾಗಿ ನಾವು ಈ ಗ್ಯಾರಂಟಿ ಬಂದರಿಂದ ಸ್ವಲ್ಪ ಜನಸಾಮಾನ್ಯರಿಗೆ, ಬಡವರಿಗೆ ಅನುಕೂಲ ಆಗಿದೆ. ಮತ್ತೆ ಎಲ್ಲ ಕಾರ್ಯಕ್ರಮ ಬರೀ 5 ಗ್ಯಾರಂಟಿಗೆ ಸೀಮಿತವಾಗಿಲ್ಲ, ಪ್ರತಿಯೊಂದು ಕಾರ್ಯಕ್ರಮ ನಡೀತಾ ಇದೆ. ನಾವು ಮಕ್ಕಳಿಗೆ ಮತ್ತೆ ಈ ವರ್ಷದಿಂದ ಏನು ಮೊಟ್ಟೆಯವರಿಗೂ ಊಟಕ್ಕೆ ಬರೀ ಊಟ ಕೊಡ್ತಿದ್ರು, ಬಿಸಿ ಊಟ, ಅದು ಅದ್ರ ಜೊತೆಯಲ್ಲಿ ಮೊಟ್ಟೆನೂ ಕೊಡ್ತಾ ಇದ್ದೇವೆ ನಾವು. ಅಂದ್ರೆ ಯಾವುದೋ ಒಂದು ಕಾರ್ಯಕ್ರಮ ಮಾಡಿ ಯಾವುದೋ ಒಂದು ಕಾರ್ಯಕ್ರಮ ಬಂದ್ ಮಾಡಲಿಲ್ಲ ಅನ್ನುವಂಥ ಉದಾಹರಣೆಯನ್ನ ಕೊಡ್ತಾ ಇದ್ದೇವೆ. ಎಲ್ಲನೂ ಬರ್ತಾ ಇದೆ, ಗಂಗಾ ಕಲ್ಯಾಣನೂ ಬರ್ತಾ ಇದೆ, ರೋಡು ಬರ್ತಾ ಇದೆ, ರೋಡು ಆಗ್ತದೆ, ಬ್ರಿಡ್ಜು ಆಗ್ತದೆ, ಅಭಿವೃದ್ಧಿನೂ ಆಗ್ತದೆ, ಮನೆಯೂ ಕೊಡ್ತೇವೆ, ಸರ್ಕಾರಿ ದಿವಾಳಿನೂ ಆಗ್ಲಿಲ್ಲ. ನಾವು ನಿಮ್ಮ ಜೊತೆ ಇದ್ದೇವೆ, ನಿಮ್ಮ ಕಷ್ಟಕ್ಕೆ ಸ್ಪಂದಿಸ್ತೇವೆ. ಯಾವುದೇ ಕಾರಣಕ್ಕೆ ಯಾವುದೇ ರೀತಿಯಲ್ಲಿ ಎಲ್ಲೂ ವ್ಯತ್ಯಾಸ ಆಗಲಿಕ್ಕೆ ಬಿಡೋದಿಲ್ಲ. ದಯವಿಟ್ಟು ಯಾರಾದರೂ ಮಾತಾಡೋದಿದ್ರೆ ಮಾತಾಡಿ. ಯಾಕೆ ನಾನು ಇಲ್ಲಿ ಬಂದಿದ್ದು? ನಾನು ಇಲೆಕ್ಷನ್ ಪೂರ್ವದಲ್ಲಿ ನಿಮಗೆ ಹೇಳಿದ್ದೆ, ನಿಮ್ಮ ಕೆಲಸ ನಿಮ್ಮ ಹತ್ರ ಬಂದು ಇದೇ ರೀತಿ ಕಾರ್ಯಕ್ರಮವನ್ನು ಮಾಡಿ ನಿಮ್ಮ ಕೆಲಸವನ್ನ ಮಾಡಿಕೊಟ್ಟು ಹೋಗ್ತೀನಿ ಅಂದರೆ ಅದು ಮಾಡಬೇಕಲ್ಲ, ನಾನು ಬದ್ಧತೆ ಇರಬೇಕಲ್ಲ, ಅದಕ್ಕಾಗಿ ಬಂದಿದ್ದೆ ನಾನು. ಪ್ರತಿಯೊಂದು ನಾನು ವಾರ ವಾರ ಭಟ್ಕಳದಲ್ಲಿ ಇರ್ತೀನಿ, ಹೊನ್ನಾವರದಲ್ಲಿ ಇರ್ತೀನಿ, ಆದರೂ ಅಲ್ಲಿ ಬರ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅಥವಾ ಅಲ್ಲಿ ಸಿಗ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಜೊತೆ ನಾನು ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ, ನುಡಿದಂತೆ ನಡಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾನು ನಿಮ್ಮ ಹತ್ರ ಬಂದು ನಿಮ್ಮ ಕೆಲಸ ಮಾಡಿಕೊಡ್ಲಿಕ್ಕೆ ಬಂದಿದ್ದೇನೆ. ಹೇಳಿದ್ರು ಹಿರಿಯವರು, ಹೇಳಿದ್ರು ಒಂದು ಡ್ರೈನೇಜನ್ನು ನೋಡಿದ್ರು ಅಂದ್ರೆ ಇವತ್ತಿಗೂ ಮಳೆಗಾಲ ಮುಗಿಲಿಲ್ಲ, ಏನ್ ಮಾಡೋದು, ಈಗೂ ವಾತಾವರಣ.